ನೂರಾರು ನೆನಪಿನ ಸಂತಸ ತುಂಬಿದ ಹಾಡು ಇದು.
Samskriti On TV ವತಿಯಿಂದ ರಂಜಿತ್ ಕಾಂತರಾಜ್ ಮಾಡುವ ನಮಸ್ಕಾರಗಳು. ಪ್ರಿಯ ಬಂಧುಗಳೇ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ ಪ್ಲೀಸ್. ಮೇಡಮ್ ನಮಸ್ತೆ.
ಸರ್ ನಮಸ್ತೆ. ಬ್ಯಾಂಕ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಅಂತ ಏನಿದೆ, ಇಲ್ಲೂ ನಮ್ಮಲ್ಲಿ ಸೊನ್ನಳ್ಳಿಪುರದಲ್ಲಿ ಇದೆ ಸರ್. ಸೊ ಇದೇ ಥರ ಬೇರೆ ಬೇರೆ ಡಿಸ್ಟಿಕಲ್ಲೂ ಕೂಡ ಇದೆ. ಸೊ ಇದ್ರ ಉದ್ದೇಶ, ಮೇನ್ ಉದ್ದೇಶ ಏನು ಅಂತ ತಿಳ್ಕೊಳ್ಳೋದಾದರೆ, ಇವತ್ತು ಪ್ರತಿಯೊಬ್ಬರಿಗೂ ಉದ್ಯೋಗವನ್ನು ಕಲ್ಪಿಸ್ಲಿಕ್ಕೆ ಆಗ್ತಿಲ್ಲ. ಸೊ ಇವತ್ತು ಎಷ್ಟೊಂದು ಜನ ಉದ್ಯೋಗದಿಂದ ವಂಚಿತರಾಗಿದ್ದಾರೆ. ಸೊ ಒಂದು SLC PU ಆಗಿರೋಂಥ ಮಕ್ಕಳೇನು ಮಾಡಿದ್ದಾರೆ, ಮನೆಯಲ್ಲೇ ಸುಮ್ಮನೆ ಕುತ್ಕೊಂಡು ಕಾಲವನ್ನು ಕಳೀತಾ ಇದ್ದಾರೆ. ಸೊ ಬದುಕಲಿಕ್ಕೆ ಅಂತ ಒಂದು ಯಾವುದೇ ಉದ್ಯೋಗ ಅವರಲ್ಲಿ ಇಲ್ಲ. ಸೊ ಆ ಉದ್ಯೋಗವನ್ನು ಕಲ್ಪಿಸ್ಬೇಕಂತ ಹೇಳಿದ್ರೆ ಗೌರ್ಮೆಂಟ್ ಎಷ್ಟು ಅಂತ ಉದ್ಯೋಗವನ್ನು ಕಲ್ಪಿಸ್ಲಿಕ್ಕೆ ಸಾಧ್ಯ ಆಗುತ್ತೆ ಸರ್? ಹಾಗಾಗಿ ಈ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ಗಳಲ್ಲಿ ಏನಾಗುತ್ತೆ ಅಂದರೆ, ಅವರು ಯಾವ ಒಂದು ಉದ್ಯೋಗವನ್ನು ಮಾಡಲಿಕ್ಕೆ ಬಯಸ್ತಾರೆ, ಅಂದರೆ ಸ್ವ ಉದ್ಯೋಗವನ್ನು ಮಾಡಲಿಕ್ಕೆ ಬಯಸ್ತಾರೋ ಅಂಥವ್ರಿಗೆ ಪ್ರತಿಯೊಂದೂ ಕೂಡ ಫ್ರೀಯಾಗಿ ಸಿಗುತ್ತೆ ಸರ್. ಸೊ ಇದಕ್ಕೆ ಅವರು ಯಾವುದೇ ವೆಚ್ಚವನ್ನು ಭರಿಸೋದು ಬೇಡ. ಸೊ ಇಲ್ಲಿ ವಸತಿ ಇರ್ಬೋದು, ಊಟ ಇರ್ಬೋದು, ಕ್ಲಾಸಸ್ ಇರ್ಬೋದು, ಪ್ರತಿಯೊಂದು ಕೂಡ. ಸೊ ಅಷ್ಟೇ ಅಲ್ಲ, ಸೊ ಇನ್ನು ಇನ್ ಕೇಸ್ ಅವ್ರು ಏನಾದರೂ ಇನ್ನೂ ಮುಂದೆ ಹೋಗಬೇಕು ಅಂತ ಹೇಳಿದ್ರೆ ಮಾರ್ಕೆಟಿಂಗ್ ಇರ್ಬೋದು, ಯಾವ ರೀತಿ ಡೆವಲಪ್ಮೆಂಟ್ ಆಗಬೇಕು, ಈ ಥರ ಕೆಲವೊಂದು ವಿಷಯ ಇಲ್ಲಿ ಸಿಗ್ತಾ ಹೋಗ್ತದೆ. ನಾನು ಎಲ್ರಿಗೂ ಹೇಳಲಿಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು ಮನೇಲಿ ಕೂತ್ಕೊಂಡು ಸಮಯವನ್ನು ವ್ಯರ್ಥ ಮಾಡೋದಕ್ಕಿಂತ ಈ ಥರ ಒಂದು ಉಪಯೋಗವನ್ನು ಪ್ರತಿಯೊಬ್ಬರು ಬಳಸ್ಕೊಳ್ಳಿ. ಇವತ್ತಿನ ಯೂತ್ ಏನಿದ್ದಾರೆ ತುಂಬ ಇಂಥ ಅವಕಾಶಗಳು ಗೊತ್ತಾಗ್ತಿಲ್ಲ ಸರ್, ಇದೇ ಬಳಸ್ಕೊಳ್ಳೋದು ಹೇಗೆ ಅಂತ ಗೊತ್ತಾಗ್ತಿಲ್ಲ. ದಯವಿಟ್ಟು ಈ ಥರ ಒಂದು ಚಾನಲ್ಗಳ ಮೂಲಕ ಪ್ರತಿಯೊಬ್ಬರಿಗೂ ಈ ವಿಷಯ ತಲುಪೋದ್ರಿಂದ ಪ್ರತಿಯೊಬ್ಬರಿಗೂ ಯೂಸ್ ಆಗುತ್ತೆ ಸರ್. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಇಲ್ಲಿ ಬಂದು ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಇಲ್ಲಿ ಏನೆಲ್ಲ ಸಿಗ್ಬೋದು ಅಂದರೆ, ಸೊ ಇವತ್ತು ನಾನು ಬ್ಯೂಟಿ ಪಾರ್ಲರ್ DST, so ಇದೇ ಥರ ನಾನು ಎಲ್ಲ ಡಿಸ್ಟಿಕ್ನಲ್ಲಿ ಕೆಲಸ ಮಾಡ್ತೇನೆ, ಅಂದರೆ ಗೆಸ್ಟ್ ಫ್ಯಾಕಲ್ಟಿ. ಸೊ ಈ ಥರ ಗೆಸ್ಟ್ ಫ್ಯಾಕಲ್ಟಿಗಳು ಎಲ್ಲ ಒಂದು ವಲಯದಲ್ಲೂ ಇದ್ದಾರೆ ಸರ್. ಸೊ ಇಲ್ಲಿ ಬ್ಯೂಟಿ ಪಾರ್ಲರ್ ಇರ್ಬೋದು, ಎಂಬ್ರಾಯ್ಡಿಂಗ್ ಇರ್ಬೋದು, ಟೈಲರಿಂಗ್ ಇರ್ಬೋದು, ಈ ಥರ ಸಂಬಂಧಪಟ್ಟಂಗೆ ಬೇರೆ ಬೇರೆ ಸ್ಕಿಲ್ ಎಲ್ಲ ಹೇಳ್ಕೊಡ್ತಾ ಇದ್ದಾರೆ. ಇನ್ನು ಬೇರೆ ಬೇರೆದು ಗಂಡು ಮಕ್ಳಿಗೆ ಏನಾದ್ರು ಸಂಬಂಧಪಟ್ಟಂಗೆ ಬೇರೆ ಏನಾದ್ರು ಇರ್ಬೋದಾ ಅಂತ ಹೇಳಿದ್ರೆ, ಸೊ ಕೃಷಿಗೆ ಹೋಗೋದಾದ್ರೆ ಸರ್, ಕೋಳಿ ಸಾಕಾಣಿಕೆ ಇರ್ಬೋದು, ಕುರಿ ಸಾಕಾಣಿಕೆ ಇರ್ಬೋದು, ಸೊ ಮೋಟಾರ್ ರಿಪೇರಿ ಇರ್ಬೋದು. ಸೊ ಈ ಥರ ತುಂಬ ಕ್ಲಾಸಸ್ಗಳು ಸಿಗ್ತಾ ಇದೆ ಸರ್. CCTV instalment ಕೂಡ ಇವ್ರಿಗೆ ಇಲ್ಲಿ ಸಿಗ್ತಾ ಇದೆ. ಸೊ ಸಾಧ್ಯ ಆದಷ್ಟು ಪ್ರತಿಯೊಬ್ಬರು ಕೂಡ ಈ ಥರದ್ದೊಂದು ಯೂಸನ್ನು ಮಾಡಿಕೊಳ್ಳಿ. ಸೊ ಯೂಸ್ ಮಾಡಿಕೊಂಡು ತಮ್ಮ ಜೀವನವನ್ನು ಉತ್ತಮ ಮಟ್ಟಕ್ಕೆ ಸಾಗಿಸ್ಕೊಂಡು ಹೋಗಲಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ತುಂಬ ಧನ್ಯವಾದಗಳು madam.
Thank you, thank you.
ನೋಡಿ, ಉದ್ಯಮಶೀಲ ವ್ಯಕ್ತಿಗಳು ಅಂತ ನಿಮ್ಮನ್ನು ಕರಿಬೇಕಂದ್ರೆ, ಸೊ ಇಲ್ಲಿ ನಾನು ಆಗಲೇ ಹೇಳಿದೆ, ಕೆಲವೊಂದು ಕ್ಯಾರೆಕ್ಟರ್ಸ್ ಇರುತ್ತೆ. ಆ ಕ್ಯಾರೆಕ್ಟರನ್ನು ನಾವು ಅಳವಡಿಸ್ಕೊಂಡಾಗ ಮಾತ್ರ ನಾವು ಒಳ್ಳೆ ಯಶಸ್ವಿ ಉದ್ಯಮಿಗಳಾಗೋದಕ್ಕೆ ಸಾಧ್ಯ, ಒಬ್ಬ ಒಳ್ಳೆ ಗುಡ್ ಎಂಟರ್ಪ್ರಿನರ್ ಅಂತ ಕರೆಸ್ಕೊಳ್ಳೋದಕ್ಕೆ ಸಾಧ್ಯ ಆಗುವಂಥದ್ದು. ಹಾಗಾದರೆ ಆ ಗುಣಗಳು ಯಾವ್ಯಾವು ಅನ್ನೋದು ನಾವು ಚರ್ಚೆ ಮಾಡಬೇಕಾಗುತ್ತೆ.
ನನ್ನ ಹೆಸರು ಶೋಭಾ ಅಂತ ಹೇಳ್ಬಿಟ್ಟು, ನಾನು ಶಿವನಪುರ ಪೋಸ್ಟು ವಿಲೇಜ್ ಬಂದುಬಿಟ್ಟು ಬಿಸ್ನಳ್ಳಿಯಿಂದ ಬಂದಿದ್ದೀನಿ. ಕೆನರಾ ಬ್ಯಾಂಕ್ ಗ್ರಾಮೀಣ ಸ್ವಸಹಾಯ ಉದ್ಯೋಗ ತರಬೇತಿಗೆ ನಾನು ರಾಮಕೃಷ್ಣ ಸರ್ ಅಂತ ಹೇಳ್ಬಿಟ್ಟು ನಮ್ಮ ಕಡೆಗೆ ಮೀಟಿಂಗ್ ಅಂತ ಬಂದಿದ್ದರು. ಸೊ ಅವ್ರ ಕಡೆಯಿಂದ ನನಗೆ ಗೊತ್ತಾಗಿದ್ದು 3 ಡೇಸಿಗೆ ನಾನು ಇಲ್ಲಿ ಬಂದು ಜಾಯ್ನ್ ಆದೆ ಆಗಿದೆ ಸರ್ ಇದರಿಂದ.
ನಮಸ್ಕಾರ, ನನ್ನ ಹೆಸರು ಸೌಮ್ಯಶ್ರೀ ಅಂತ, ಚಿಕ್ಕ ತಿರುಪತಿ ಅನ್ಗೊಂಡಳ್ಳಿಯಿಂದ ಬರ್ತಾ ಇದ್ದೀನಿ. ಇಲ್ಲಿ ನಮಗೆ ಒಬ್ಬರು ಫ್ರೆಂಡ್ ಕಡೆಯಿಂದ ನನಗೆ ಇಲ್ಲಿ ಸೊನ್ನಳ್ಳಿಪುರದಲ್ಲಿ ಒಬ್ಬ ಫ್ರೀ ಟ್ರೈನಿಂಗ್ ಕೊಡ್ತಾರೆ ಅಂತ ಗೊತ್ತಾಯಿತು. ಬ್ಯೂಟಿಷಿಯನ್ ಟ್ರೈನಿಂಗ್ ಮತ್ತು ಚಾಟ್ಸ್ ಟ್ರೈನಿಂಗ್, ಈ ಥರ ಸೆಲ್ಫ್ ಎಂಪ್ಲಾಯ್ಮೆಂಟ್ಗೆ ನಾವು ಟ್ರೈನಿಂಗ್ ತೊಗೋಬೋದು ಅನ್ನೋದು ವಿಷಯ ಗೊತ್ತಾಯಿತು. ಹಾಗಾಗಿ ನಾನು ಇಲ್ಲಿ ಬಂದು ವಿಚಾರ್ಸೋಕ್ಕೆ ಬಂದ್ವಿ. So Canara Bank Rural Self Employment Training Institute, Sonnallipura. ಇಲ್ಲಿ ನಮಗೆ ಬೇಕಾಗಿರೋಂತಹ ಟ್ರೈನಿಂಗ್ ಅಂದರೆ ಸೆಲ್ಫ್ ಎಂಪ್ಲಾಯ್ಮೆಂಟ್ ಅಂತಂದರೆ ನಾವು ಸ್ವಇಚ್ಛೆಯಾಗಿ ನಾವು ಉದ್ಯೋಗವನ್ನು ಮಾಡೋದಕ್ಕೋಸ್ಕರ ಇಲ್ಲಿ ನಾವು ಟ್ರೈನಿಂಗ್ ತಗೊಂಡು ನಾವು ಸ್ವಂತವಾಗಿ ಉದ್ಯೋಗವನ್ನು ಪ್ರಾರಂಭಿಸ್ಬೋದು.
ಹಠ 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 ಎಲ್ಲೋನಿಗೆ ಬೇಕು ಹಠ, ದಿಟ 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 ದಿಟ, ಗೆಲುವು ಆಗ ದಿಟ ದಿಟ, ಹಠ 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 ಹಠ, ಗೆಲ್ಲೋನಿಗೆ ಬೇಕು ಹಠ, ದಿಟ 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 ದಿಟ, ಗೆಲುವು ಆಗ ದಿಟ ದಿಟ.
ಬಂದ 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 ಎದ್ದು ಬಂದ ಗುದ್ದಿ ಬಂದ ಹಠವಾದಿ ಎದ್ದು ಬಂದ ಅವಮಾನ ಒತ್ತು ಬಂದ ಸೋಲನ್ನ ಗೆದ್ದು ಬಂದ ಸಾಧನೆಯ ಸಿದ್ಧ ಬಂದ ಬಂದ ನೋಡು ಬಂದ ನೋಡು ಬಂದ ನೋಡು ಬಂದ ನೋಡು. ಕುಸ್ತಿ ಕುಸೈ ಮಸ್ತಿ ಕುಸೈ ದೋಸ್ತಿ.
ಪಾರ್ಟ್ನರ್ ನೇಮ್ ಬಂದು ವೇದಿಕಾ, ಮಯೂರು ಅನ್ಗೊಂಡಳ್ಳಿಯಿಂದ ಬರ್ತಾ ಇದ್ದಾರೆ. ಈ ಗೇಮ್ ಉದ್ದೇಶ ಏನಂದರೆ, ಎಲ್ಲರೂ ಒಂದು ಖುಷಿಯಾಗಿರಲಿ, ಎಲ್ಲ ಒಟ್ಟಿಗೆ ಇರಲಿ, ಮತ್ತು ಅವ್ರ ಬಗ್ಗೆ ನಾವು ತಿಳ್ಕೊತೀವಿ, ನಮ್ಮ ಬಗ್ಗೆ ಅವ್ರು ತಿಳ್ಕೊತಾರೆ.
ನನ್ನ ಹೆಸರು ಕುಸುಮ ಅಂತ, ನಾನು ಹೊಸಕೋಟೆಯಿಂದ ಬರ್ತಿದ್ದೀನಿ. ಕೆನರಾ ಬ್ಯಾಂಕ್ ಗ್ರಾಮೀಣ ಸ್ವಯಂ ಉದ್ಯೋಗ ತರಬೇತಿ ಸಂಸ್ಥೆ ಸೊನ್ನಳ್ಳಿಪುರದಲ್ಲಿ ನಾನು ವಸ್ತ್ರ ಚಿತ್ರಕಲಾ ಲಘು ಉದ್ಯಮಿ ಅಂದರೆ ಎಂಬ್ರಾಯ್ಡಿಂಗ್ ಕಲಿತಾ ಇದ್ದೀನಿ. ಸಂಸ್ಥೆ ಬಗ್ಗೆ ಹೇಳಬೇಕಂದ್ರೆ ಇಲ್ಲಿ ನಮಗೆ ಉಪಯೋಗಗಳು ತುಂಬ ಇದೆ ಸರ್. ಈಗ ಬೇರೆ ಕಡೆ ಹೋಗ್ತೀವಿ ಅಂದರೆ ಅಮೌಂಟ್ ಕಟ್ಟಿ ಹೋಗಬೇಕಾಗತ್ತೆ. ಅಮೌಂಟ್ ಕಟ್ಟಬೇಕಂದ್ರೆ ಸುಮಾರು ಏನಿಲ್ಲ ಅಂದರೆ ಒಂದು 15,000 ಆದರೂ ಅಮೌಂಟ್ ಕಟ್ಟಿ ಹೋಗಬೇಕಾಗತ್ತೆ. ಅಲ್ಲಿ ಯಾವುದೇ ರೀತಿ ನಮ್ಗೆ ಸೌಕರ್ಯ ಇರೋಲ್ಲ. ಇಲ್ಲಿ ಬಂದರೆ ಬೆಳಗ್ಗೆ ಟಿಫನ್ ಇರುತ್ತೆ, ಮತ್ತು 11:30ಗೆ ಟೀ ಇದೆ, ಮತ್ತು ಅದಾದಮೇಲೆ ಮಧ್ಯಾಹ್ನ 1:30ಗೆ ಊಟ ಇದೆ, ಮತ್ತು ಸಂಜೆಗೆ 4:30ಗೆ ಟೀ ಕೊಡ್ತಾರೆ. ಅದಾದಮೇಲೆ ಇಲ್ಲೇ ಉಳ್ಕೊಳ್ಳೋದಕ್ಕೆ ಫೆಸಿಲಿಟಿ ಕೂಡ ಇದೆ ಸರ್ ಇಲ್ಲಿ. ಅಂದರೆ ಈಗ ದೂರದಿಂದ ಬರ್ತಾರೆ ಅಂತಂದರೆ ಅವ್ರಿಗೆ ಉಳ್ಕೊಳ್ಳೋದಕ್ಕೆ ಅಂತ ಟ್ರಾವೆಲ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಇಲ್ಲೇ ಉಳ್ಕೊಳ್ಳೋದಕ್ಕೆ ಹಾಸ್ಟೆಲ್ ಕೂಡ ಇದೆ, ಪ್ರತಿಯೊಂದು ಇಲ್ಲೇ ಇದೆ ಸರ್. ಅದು ನಮ್ಮ ಸಂಸ್ಥೆ ಕಡೆಯಿಂದ ತುಂಬ ಚೆನ್ನಾಗಿ ಸಿಗ್ತಿದೆ. ಈಗ ಹೆಣ್ಮಕ್ಳಿಗೆ ಹೆಂಗಿದೆ ಅಂದರೆ ಮನೆ ಬಿಟ್ಟು ಹೆಂಗೆ ಹೋಗೋದು, ಮನೇಲಿ ಸಪೋರ್ಟಿಂಗ್ ಇದೆಯಾ ಅಥವಾ ಕಳಿಸ್ತಾರಾ ಅನ್ನೋದು ತುಂಬ ಇದೆ. ಮನೆ ಕಡೆಯಿಂದ ಈಗ ಟ್ರಾವೆಲ್ ಮಾಡೋದು ಕಷ್ಟ. ಈಗ ಹೆಣ್ಮಕ್ಳ ಪರಿಸ್ಥಿತಿ ಗೊತ್ತಿದೆ ಸರ್. ಈಗ ಆಲ್ಮೋಸ್ಟು ಹೆಣ್ಮಕ್ಳು ಆಚೆ ಬರಬೇಕಂದ್ರೆ ತುಂಬ ಭಯ ಪಡ್ತಾರೆ. ಅದಕ್ಕೋಸ್ಕರ ಟ್ರಾವೆಲ್ ಮಾಡೋದು ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಮ್ಮ ಸಂಸ್ಥೆಯಲ್ಲಿ ಏನು ಮಾಡಿದ್ದಾರೆ ಅಂದರೆ ಹಾಸ್ಟೆಲ್ ಫೆಸಿಲಿಟಿ ಇದೆ. ಆದ್ದರಿಂದ ಇಲ್ಲೇ ಉಳ್ಕೋಬೋದು, ಯಾವುದೇ ರೀತಿ ಪ್ರಾಬ್ಲಮ್ ಆಗೋಲ್ಲ. ಮತ್ತು ನಮ್ಮ ಮ್ಯಾಮು ವರ್ಕು ತುಂಬ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ ಸರ್.
ನನ್ನ ಹೆಸರು ಪ್ರತೀಕ್ಷಾ, ನಾನು ಬೆಂಗಳೂರಿಂದ ಬರ್ತಿದ್ದೀನಿ. ಕೆನರಾ ಬ್ಯಾಂಕ್ ಗ್ರಾಮೀಣ ಸ್ವಯಂ ಉದ್ಯೋಗ ತರಬೇತಿ ಸಂಸ್ಥೆ Sonnahallipure. ಇಲ್ಲಿ ವಸ್ತ್ರ ಚಿತ್ರಕಲಾ ಲಘು ಉದ್ಯಮಿ ಅದನ್ನು ಕಲಿಯೋದಕ್ಕೆ ಬರ್ತಾಯಿದ್ದೀನಿ ನಾನು.
ನನ್ನ ಹೆಸರು ಪವಿತ್ರ ಅಂತ, ತಿರುರಂಗದಿಂದ ಬರ್ತಿದ್ದೀನಿ.
ಒಂದು ನಿಮ್ಮ ಜೀವನಕ್ಕೆ ಅಂದ್ರೆ ನಿಮ್ಮ ಫ್ಯಾಮಿಲಿಗೆ ಇದು ಅನುಕೂಲ ಆಗುತ್ತಾ?
Yes sir. Yes sir. ಅನುಕೂಲ
ಇದನ್ನೇ ನಂಬಿಕೊಂಡು ಅಂದ್ರೆ ನೀವೇನು ಇವತ್ತು ನೀವು ಕಲಿತಾ ಇದ್ದೀರಾ, ಅದೇ ಒಂದು ವೃತ್ತಿಯಾಗಿ ನಿಮ್ಮ ಮುಂದಿನ ಜೀವನವನ್ನ ರೂಪಿಸ್ಕೊಳ್ತೀರಾ?
ಎಸ್ ಸರ್. ರೂಪಿಸ್ಕೊತೀವಿ ಸರ್.
ನನ್ನ ಹೆಸರು ಸುನೀತಾ ಅಂತ. ನಾನು ನಡುಪಿ ನಾಯಕನಹಳ್ಳಿಯಿಂದ ಬರ್ತಾ ಇದ್ದೀನಿ. ಆ ಬ್ಯಾಂಕು ಗ್ರಾಮೀಣ ಸ್ವ ಉದ್ಯೋಗ ತರಬೇತಿ ಕೇಂದ್ರ Sonnahallipure ಅಂತ ಆಮೇಲೆ ಜಾಯ್ನ್ ಆದ್ರಿ. ತರಬೇತಿ ಹೆಸರು ವಸ್ತ್ರ ಚಿತ್ರಕಲಾ ಲಘು ಉದ್ಯಮಿ ಅಂತ. ಹೊರಗಿನ ಪ್ರಪಂಚ ನಾವು ದುಡಿಬೋದು, ಹೆಣ್ಮಕ್ಳು ಹೋಗಿ ಬೇರೆಯವ್ರಿಗೆ ಕೆಲಸನೂ ಕೊಡ್ಬೋದು.
ಸರ್ ನಮಸ್ತೆ, ನಾನು ಗಂಗ್ವಾರದಿಂದ ಬರ್ತಾ ಇದ್ದೀನಿ. ನನ್ನ ಹೆಸರು ಶ್ರೀವಿದ್ಯಾ ಅಂತ. ನಾನಿಲ್ಲಿ ಎಂಬ್ರಾಯ್ಡ್ರಿ ಕಲಿಯೋಕ್ಕೆ ಬಂದಿದ್ದೀನಿ. ನಮ್ಮ PDP ಕ್ಲಾಸಸ್ಸಲ್ಲಿ ನಮಗೆ ಹೇಗೆಲ್ಲ ಹೊರಗಡೆ ಹೋದರೆ ಹೇಗೆ ಪ್ರಪಂಚ ಹೇಗೆ ಇರುತ್ತೆ ಅಂತೆಲ್ಲ ತಿಳಿಸ್ತಾ ಇದ್ದಾರೆ.
ಶ್ರಮದ ನೆರಳು ಸುಳಿಯೋದಿಲ್ಲ, ತಿಳಿಯಬೇಕು ಗೆಲುವ ಗುಟ್ಟು, ಗೆದ್ದರೆ ಇಲ್ಲಿ ಜೀವನ ಉಂಟು. ಸೋಲು ಗೆಲುವು ನಲಿವು ಉಳಿವು, ಬಾಳು ನಿನ್ನ ದಾರಿಲಿ, ಲೋಕ ನಿನ್ನ ಕೈಯಲ್ಲಿ, ಸತ್ಯ ನಿನ್ನ ಎದುರಲ್ಲುಂಟು, ಬಿಚ್ಚು ನಿನ್ನ ಬುದ್ಧಿ ಗಂಟು, ನೋಡು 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 ನೋಡು, ಕಣ್ಣ ತೆರೆದು.
ನಮಸ್ಕಾರ, ನನ್ನ ಹೆಸರು ಅಮೃತ ಅಂತ, ಹೊಸಕೋಟೆಯಿಂದ ಬರ್ತಾ ಇದ್ದೀನಿ. ಇಲ್ಲಿಂದ ನಾವು ತುಂಬ ಕಲ್ತ್ಕೊಂಡ್ವಿ. ಅಂದರೆ ನಮ್ಮ ಉಪನ್ಯಾಸಕರಿಂದ ಹಾಗೂ ನಮ್ಮ ಎಂಬ್ರಾಯ್ಡ್ರಿ ಟೀಚರಿಂದ ತುಂಬ ಎಂಬ್ರಾಯ್ಡ್ರಿ ಡೀಟೇಲ್ಸ್ ಕೂಡ ತಿಳ್ಕೊಂಡ್ವಿ. ನನಗೆ ಎಂಬ್ರಾಯ್ಡ್ರಿ, ಟೈಲರಿಂಗ್ ಇದೆಲ್ಲ ಅಷ್ಟು ಬರ್ತಾ ಇರಲಿಲ್ಲ. ಇಲ್ಲಿ ಬಂದು ತುಂಬ ತಿಳ್ಕೊಂಡೆ. ನನಗೆ ಈಗ ಗೋಲ್ ಇರೋದು ಏನಂತಂದರೆ, ಮುಂದಿನ ದಿನಗಳಲ್ಲಿ ಮನೆಯಿಂದ ಸಣ್ಣದಾಗಿ ಒಂದು ಉದ್ಯೋಗವನ್ನು ಸ್ಟಾರ್ಟ್ ಮಾಡಿಕೊಂಡು ಮುಂದಕ್ಕೆ ನಾನು ಯಾವುದಾದ್ರೂ ಅಂಗಡಿ ಮಾಡೋಣ ಅನ್ನೋದು ನನ್ನ ಗೋಲ್ ಆಗಿದೆ.
ಬಂದ ನೋಡು ಬಂದ ನೋಡು ಬಂದ ನೋಡು ಬಂದ ನೋಡು,
ನೂರಾರು ನೆನಪಿನ ಸಂತಸ ತುಂಬಿದ ಹಾಡು ಇದು, ಏಳೇಳು ಜನುಮಕ್ಕೂ ಬೆಸುಗೆ ಹಾಕುವ ಹಾಡು
3, 4, 6, 7, 8, 9, 11, 12, 13, 14, 15, 16, 17, 18, 19, 21, 22, 23, 24, 26, 27, 28, 29, 31, 32, 33, 34, 36, 37, 38, 39, 41. 1, 4, 6, 7, 8, 9, 11.
ನೆನಪಿನ ಸಂತಸ ತುಂಬಿದ ಹಾಡು ಇದು, ಏಳೇಳು ಜನುಮಕ್ಕೂ ಬೆಸುಗೆ ಹಾಕುವ ಹಾಡು ಇದು. ನೂರಾರು ನೆನಪಿನ ಸಂತಸ ತುಂಬಿದ ಹಾಡು ಇದು, ಏಳೇಳು ಜನುಮಕ್ಕೂ ಬೆಸುಗೆ ಹಾಕುವ ಹಾಡು ಇದು. ಬಾಳಿನ ಬಾನಿನಲ್ಲಿ ಪ್ರೇಮದ ಚಂದಿರ ಸಂಚಾರ.